ಏನಿದು Sweetrecipe ಅಂತ ಹೇಳಿ ಸೈನ್ಸ್ ಮ್ಯಾಥ್ಸ್ ಏನೇನೋ ಇಕ್ವೇಷನ್ಸ್ ಬರಕತ್ತಾವಂತ ಅನ್ಕೋಬೇಡ್ರಿ. ಇವತ್ತು ಭಾಳ ಸಿಂಪಲಾಗಿ ನಾವು ಮನ್ಯಾಗ ಹ್ಯಾಂಗೆ ಬೀಟ್ರೂಟ್ ಹಲ್ವಾ ಮಾಡ್ತೀವಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬರ್ರಿ ಹ್ಯಾಂಗೆ ಮಾಡೋಣಂತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಈ ರೆಸಿಪಿ ಟ್ರೈ ಮಾಡಿ ನಿಮಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ಬೋದು, ಈ ಥರ ಒಂದು beetroot ತೊಗೊಂಡು ಅದನ್ನ ಚೆನ್ನಾಗಿ ಹೆರ್ಚ್ಕೋಬೇಕಾಗ್ತೈತಿ. ಚ ಹೆರ್ಚ್ಕೊಂಡಿದ್ದನ್ನು ತೊಗೊಂಡು ಅದನ್ನು ಏನು ಮಾಡಬೇಕು ಅಂತ ನಿಮ್ಗೆ ಮುಂದೆ ಹೇಳ್ತೀನಿ. ಅದ್ರ ಜೊತೆ ಜೊತೆಗೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ಹಾಲು ತೊಗೋಬೇಕು. ಒಂದು ಪ್ಯಾನ್ ಒಳಗೆ ಸ್ವಲ್ಪ ತುಪ್ಪ ಹಾಕೋರಿ. ತುಪ್ಪ ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋರಿ. ಇದು ನಾವು ಅಂದಾಜಾಗಿ ಮಾಡ್ತೀವಿ, ಯಾಕಂದ್ರೆ ಮನೆಗೋಸ್ಕರ. ಸೊ ನೋಡ್ಬೋದು, ಈ ಥರ ಸ್ವಲ್ಪ ತುಪ್ಪ ಕಾದದ್ಮೇಲೆ ಇದ್ರೊಳಗೆ ಡ್ರೈ ಫ್ರೂಟ್ಸ್ ಹಾಕೋಣಂತ, ಗೋಡಂಬಿ ಮತ್ತು ಬಾದಾಮಿ ಹಾಕೋಣಂತ, ಓಕೆನಾ? ಅದಾದಮೇಲೆ ಇವು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣಂತ. ಈಗ ಡ್ರೈ ಫ್ರೂಟ್ಸ್ ತಕ್ಕೊಂಡು ಅದೇ ಪ್ಯಾನ್ ಒಳಗೆ ನಾವು ಏನು ಮಾಡಬೇಕು, ಸ್ವಲ್ಪ beetroot ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಅದ್ರ ಒಳಗೆ ನಾವು ಮಿಲ್ಕ್ ಆ್ಯಡ್ ಮಾಡಬೇಕು. ಮಿಲ್ಕ್ ನೀವು ಸ್ವಲ್ಪ ಮೊದಲೇ ಕಾಯಿಸಿಟ್ಸ್ಕೊಂಡದನ್ನು ಹಾಕಬೇಕು, ಹಸಿ ಹಾಲು ಹಾಕಕ್ಕೆ ಹೋಗಬೇಡ್ರಿ. ಸೊ ಇದನ್ನು ಚೆನ್ನಾಗಿ ಮಿಲ್ಕ್ ಒಳಗೆ ಕುದಿಸೋಣಂತ, ಯಾಕಂದ್ರೆ ಅದ್ರೊಳಗಿಂದ ಎಲ್ಲ ನಾವು ಫ್ಲೇವರ್ ಅಂದ್ರೆ ಎಲ್ಲ ಹಿಡ್ಕೋಬೇಕು ಅದನ್ನು. ಸೊ ಹಿಂಗೆ ಮಾಡಿ ನಾವು ಮಿಲ್ಕ್ ಹಾಕ್ಕೊಳ್ಳೋಣಂತ ಆ್ಯಸ್ ಪರ್ ರಿಕ್ವೈರ್ಮೆಂಟ್. ನೀವು ನೋಡಿದ್ರೆ ಗೊತ್ತಾಗ್ತೈತಿ ಎಷ್ಟು ಹಾಕಕತ್ತೀವಿ ನಾವು ಅಂಥೇಳಿ. ಇದನ್ನೆಲ್ಲ ಚೆನ್ನಾಗಿ ಹಾಕಿ ನಾವು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಇಟ್ಬಿಡೋಣಂತ ಕುದಿಲಿಕ್ಕೆ. ಇದಕ್ಕೆ ಈಗ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕೋಣಂತ. ಚೆನ್ನಾಗಿ ಮತ್ತು ತಿರುವ್ಯಾಡಿ ಅದಕ್ಕೆ ನಾವು ಏನು ಹಾಕಬೇಕು ಅಂದ್ರೆ ಶುಗರ್ ಹಾಕೋಣಂತ. ಶುಗರ ನಿಮ್ಗೆ ಎಷ್ಟು ಇಷ್ಟ ಅಷ್ಟು ಹಾಕ್ರಿ, ಬಟ್ ಇದು ಸ್ವಲ್ಪ ಲೈಟಾಗಿ ಸ್ವೀಟ್ ಇದ್ರೇ ಭಾರಿ ಟೇಸ್ಟ್ ಇರ್ತೈತಿ ಅಂತ ಹೇಳ್ತೀನಿ. ಸೊ ನಮ್ಗೆ ಕಮ್ಮಿ ಅನ್ನಿಸ್ತು, ಹಂಗೆ ತಿರ್ವ್ಯಾಡ್ಕೋತು ನಾವು ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊತ ಹೋಗ್ತೀವಿ. ಈಗ ಇದಕ್ಕೆ ನಾವು ಹುರಿದಿಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ ಹಾಕೋಣಂತ. ಈಗ ಸ್ವಲ್ಪ ಹಾಕೋಣಂತ, ಯಾಕಂದ್ರೆ ಅದ್ರ ಒಳಗೆಲ್ಲ ಕಲರ್ ಇದಾಗಿ ಸ್ವಲ್ಪ ಮೆತ್ತಗಾದಂಗೆ ಆಗ್ತಾವೆ. ಅದಕ್ಕೆ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಡೋಣಂತ. ಮುಚ್ಚಿಟ್ಟು ಆಮೇಲೆ ಓಪನ್ ಮಾಡಿ ಏನು ಮಾಡಬೇಕು ಅಂದ್ರೆ ಇದಕ್ಕೆ ಸ್ವಲ್ಪ ನಾವು ಕೋವಾ ಹಾಕೋಣಂತ. ಕೋವಾ ಹಾಕೋದ್ರಿಂದ ಇದ್ರದ್ದು ಕಲರು ಅಂದ್ರೆ ಒಂದು ಸ್ವಲ್ಪ ನಿಮಗೆ ಗೊತ್ತೈತೆ, beetroot ಕುದ್ದ ಮೇಲೆ ಸ್ವಲ್ಪ ಬ್ರೌನಿಷ್ ಅಂದ್ರೆ ಬ್ಲ್ಯಾಕಿಶ್ ಆಗಿಬಿಡ್ತೈತಿ. ಸೊ ಕೋವಾ ಹಾಕೋದ್ರಿಂದ ಇದ್ರ ಕಲರು ಸ್ವಲ್ಪ ಹೆಂಗಂದ್ರೆ ರೆಡ್ ವೆಲ್ವೆಟ್ ಕೇಕ್ ಇರ್ತಲ್ಲ ಆ ಥರ ಬರ್ತೈತಿ, ಮತ್ತು ಅದ್ರ ಫ್ಲೇವರು ಮಸ್ತ್ ಇರ್ತೈತಿ ಅಂತ ಹೇಳ್ಬೋದು. ಅದಕ್ಕೆ ನಾವು ಇಲ್ಲಿ ಇದಕ್ಕೆ ಕೋವಾ ಆ್ಯಡ್ ಮಾಡಾಕತ್ತೀವಿ ಈಗ.
ಈಗ ಎಲ್ಲ ಕೋವಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ಒಂದು ಐದು ನಿಮಿಷ ಬಿಟ್ಟು ತಣ್ಣಗಾದ್ಮೇಲೆ ನೋಡಿದ್ರೆ ಈ ಥರ ಆಗಿರ್ತೈತಿ. ಸೊ ಲೆಫ್ಟ್ ಓವರ್ ಅಂದ್ರೆ ಉಳಿದಿರುವಂತಹ ಡ್ರೈ ಫ್ರೂಟ್ಸ್ ಹಾಕಿ ಸರ್ವ್ ಮಾಡಕ್ಕೆ ಕೊಟ್ರೆ ಆಯಿತು. ಅವೆಲ್ಲ ಕ್ರಿಸ್ಪಿಯಾಗಿರ್ತಾವೆ, ಕರ್ಮ್ ಕರ್ಮ್ ಅಂತಾವೆ, ತಿನ್ನಾಕ ಚಲೋ ಅನಿಸ್ತೈತಿ. ಸೊ ಹಿಂಗೆ ಮಾಡಿ ಚೆನ್ನಾಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣಂತ. ಈಗ ಮಿಕ್ಸ್ ಮಾಡಿಕೊಂಡು ನೋಡ್ರಿ ಹೆಂಗಾಗೈತಿ, ಮಸ್ತಲ್ಲ. ಈಗ ಇದು ರೆಡಿ ಆಯಿತು. ಸೊ ನಡ್ರಿ ಈಗ ಸರ್ವಿಂಗ್ ಬೌಲಿಗೆ ಹಾಕೋಣಂತ. ಹೆಂಗಾಗೈತೆ ನೋಡ್ರಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಸಿಂಪಲ್ ಬಟ್ ಭಾರಿ ಟೇಸ್ಟಿ ಇರ್ತೈತಿ ನೋಡ್ರಿ. ಈಗ ನಮ್ಮ ಅಗಮೆ ಟೇಸ್ಟ್ ಮಾಡ್ತಾಳೆ.
Agamya, how is the taste?
ನೋಡಿ.
ಹ್ಮ್, ಇಷ್ಟ ಆಯ್ತಾ? ನೋಡಿಲ್ಲಿ, show me your tongue.